ಎಲ್ಲರಿಗೂ ಈದ್ ಮಿಲಾದ್ ಹಬ್ಬದ ಮತ್ತು ಟೀಚರ್ಸ್ ಡೇ ಮತ್ತು ಓಣಂ ಐತಲ್ರಿ, ಎಲ್ಲರಿಗೂ ನಮ್ಮ ಕಡೆಯಿಂದ ಹಾರ್ದಿಕ ಶುಭಾಶಯಗಳು ರೀ.
ಹ್ಞೂ ಶುಭಾಶಯಗಳು. ಹಾಂ ರೀ. ಮತ್ತೇನಾರಿಪ್ಪ ಇದ್ದಷ್ಟು ಸೀರೆ ಮತ್ತು ಆಫರ ಆಫರ್ನೀಗ
ಹ್ಮ್ ಹ್ಮ್ ಇವಾಗ ಹೋದ್ ಸಲ ಫಿಫ್ಟಿ ಪರ್ಸೆಂಟ್ ಆಫರ್ ಇಟ್ಟಿದ್ಯಾ, ಈ ಸಲ ತರ್ಟಿ ಪರ್ಸೆಂಟ್ ಆಫರ್ ಇಡೋದು.
ಕಮೆಂಟ್ ಮಾಡಾಕತ್ತಾರ್ರಿ, ಏನ್ರಿ ನೀವು ಹಾಫ್ ರೇಟ್ ಅಂತಂದು ಹೇಳಿ ಅರಿಪ ಏನಿದು ಅಂತ.
ಇಲ್ಲ ರೀ, ಈ ಸಲ ತರ್ಟಿ ಪರ್ಸೆಂಟ್ ಆಫರ್.
ಹಾಂ, ಕಾಟನ್ ಸಾರಿ ರೀ.
ಕಾಟನ್ ಸೀರೆ ಇವು.
ಕಾಟನ್ ಸೀರೆ ಭಾಳ ಹೋದು ಬಿಡ್ರಿ. ನಮ್ಮ ಹೆಸರಿನ ತೊಗೊಂಡು ಹೋದ್ಮೇಲೆ ಎಷ್ಟು ಹೋದ್ವಲ್ಲ ಮಾವು.
ಹ್ಞೂ
ಆಕಿ ಹುಟ್ಟಾಳ್ರಿ ಇವತ್ತು, ನನ್ನ ಫೋಟೋ ಬಿಟ್ಟಾಳ ಇವತ್ತು.
ಹೌದಾ?
ಹಾಂ, ಫೋಟೋ ಬಿಟ್ಟಾಳ ಆಕಿ ಹುಟ್ಟಿದ್ದು. ಹಾಕ್ತೀನಿ ತಡಿ ಇದ್ರೊಳಗೆ ಆಕಿದ್ ಫೋಟೋ.
ಹ್ಮ್ ಹ್ಮ್ ಇವೆಲ್ಲ ಕಾಟನ್ ಸೀರೆ ಇವು.
ಚಂದಾಗೈತೆ ಆಕಿಗೆ.
ಅದ
ಇವು ಒಂಥರ ಕಾಟನ್, ಇವು ಇವು ಬೇರೆ ರೀ.
ಇವು ಬೇರೆ ಕಾಟನ್.
ಹಾಂ, ಇವು ಬೇರೆ ರೀ ಇವು.
ಆಮೇಲೆ ಮತ್ತೆ ಇವು ಪಿಸ್ತಾ ಕಲರ್ ಐತೆ ನೋಡ್ರಿ.
ಹ್ಞೂ, ಮೆಹಂದಿ ಕಲರ್ನ, ಒಣ ಮೆಹಂದಿ.
ಆಮೇಲೆ ಇದ್ರೊಳಗೆ ಇದೊಂದು ಉಳ್ದೈತಿ ಈಗ.
ಇದು ಒಂದ ಉಳಿತಲ್ಲ.
ಹಾ, ಇದೊಂದು ಉಳ್ದೈತಿ.
ಹಾಂ, ಹೋದವು ಅಷ್ಟು ರೀ.
ಗ್ರೇ ಕಲರ್ ಹೋತದ.
ಗ್ರೇ ಕಲರ್ ಹೋತು, ಕೇಸರಿ ಕಲರ್ ಹೋತು, ಇನ್ನೊಂದು ಕಲರ್ ಹೋತ್ರಿ.
ಹ್ಮ್ ಇದೊಂದು ಐತಿ.
ಹ್ಞೂ,
ಆಮೇಲೆ ಗ್ರೀನ್ ಕಲರ್ ಐತಿ,
ಗ್ರೀನ್ ಕಲರ್.
ಬನಾರಸಿ. ಆಮೇಲೆ ಮೈಸೂರು ಸಿಲ್ಕ್ ಐತಿ ಇದು, ಪ್ಲೇನ್ ಮೈಸೂರು ಸಿಲ್ಕ್.
ಹ್ಞೂ
ಇದು ಕಲರ್ದ.
ಹ್ಞೂ
ಇದೊಂದು ಕಾಟನ್ ಸಿಲ್ಕ್, ಅದ್ರ ಜೊತೆ ಇದೊಂದು.
ಇದು ಒಂದೈತಿ.
ಹ್ಮ್
ಇದೊಬ್ರು ಯಾರೋ ಹೇಳಿದ್ರು ಬರ್ತೈತಿಲ್ಲ, ಅವ್ರು ಏನು ಅಂದ್ರೇನ್ರಿ, ಏನು ಹೇಳೇ ಇಲ್ಲ. ತೆಗಿ ಅಂತ ಹೇಳ್ತೀನಿ ಆಕಿಗೆ ಅಡ್ರೆಸ್ ಅದು ಮತ್ತೆ ಅಡ್ರೆಸ್ ಅದ್ರಾಗಟ್ಟ.
ಹಾಳಾಗ ಹಾಕ್ಬಿ ಅದನ್ನ.
ಹಾಳಾಗ ಆಗ್ಬೇಕಿತ್ತು. ಇದೊಂದು ಮಸ್ತ್ ಐತಿ.
ಇದೆಷ್ಟು ಚಂದ ಐತಿ ನಾವು ಕಲರ್, ಮಸ್ತ್ ಐತಿ.
ಕೇಳಿದ್ರ ಅವ್ರ, ಹೇಳ್ತೇನ್ರಿ ಅಂತ ಹೇಳ್ಯಾರ. ಮತ್ತೆ ಇದೊಂದು ಐತಿ ಎಲ್ಲೋ.
ಹ್ಞೂ, ಇದೊಂದು ಸ್ವಲ್ಪ ಬಿಚ್ಚಿ ತೋರಿಸಿರುವ ಅವನ್ನ. ಅಮ್ಮ ನೀನು ಬಿಚ್ಚಲ್ಲಿ.
ಹ್ಮ್ ತೆಗಿ ಆಮೇಲೆ ಇದೊಂದು ಕಾಟನ್.
ಹ್ಞೂ, ಇವು ಕಾಟನ್ ಸೀರೆನ ಬಿಚ್ಚಿ ತೋರಿಸಿರಿ ಅವನ್ನ.
ಆಮೇಲೆ ಇದೊಂದು ಕಾಟನ್ ಇದೈತಿ ನೋಡಿ.
ಹ್ಞೂ, ಈ ಕಲರ್ ಐತಿ. ಚಾಕ್ಲೇಟ್ ಕೇಳಕತ್ತಾರಲ್ಲ ಈಗ, ಮತ್ತೆ ಹೋಗಿದ್ದು ಹೋಗೈತೆ ಚಾಕ್ಲೇಟ್ ಇಲ್ರಿ ಅದು.
ಇವ ಕಲರ್ ಮೂರ್ ಅದಾವ ಸೇಮ್.
ಮೂರು ಕಲರ್ ಅದ ನೋಡಿ. ನಾ ಹೇಳಿದೆ ಅಮ್ಮಾಗ, ಅಮ್ಮ ಒಂದೇ ಥರ ಹಾಕೊಂಬಂದ್ರೆ ಒಬ್ರು ತೊಗೊಂಡ ಅಂತ ಮತ್ತೆ ಕೇಳ್ತಾರ ತಗೋ ಅಂತಂದ್ರ ಹ್ಞೂ ಅಂತೇಳಿ ತೊಗೊಂಡೆ ನಾನು. ಅವು ಒಂದು ಹೋಗಿಲ್ಲ.
ಆಮೇಲೆ ಇದೊಂದು ಕಲರ್ ಐತಿ, ಗೋಲ್ಡನ್ ಹೋತದ.
ಗೋಲ್ಡನ್ ಕಲರ್ ಹೋತ್ರಿ. ಇದೊಂದು ಕಲರ್ ಐತ್ರಿ ಈಗ.
ಇದೊಂದು ಐತಿ.
ಇದು ಫಸ್ಟಿಗೆ ಸ್ಟಾರ್ಟಿಂಗ್ ತೊಗೊಂಬಂದಿದ್ದು ನೋಡ್ರಿ.
ಆಮೇಲೆ ಇದೊಂದು ಐತಿ ಗ್ರೀನ್,
ಹಾಂ, ಎಷ್ಟು ಸೀರೆ ಅದಾವ ನಮ್ಮ ಇವಿಷ್ಟು ಸೀರೆ ಆದ್ರ ಅದು ನೋಡ್ರಿ ಈಗ. ಆಪರೇಟ ಅಂತ್ರಿ, ಯಾರಿಗೆ ಬೇಕಂತ ಹೇಳ್ತೀರಿ ಪಟ ಪಟ ಅಂತ ಅಂದು.
ಮಸ್ತ್ ಐತಿ ಇದು.
ಬಿಚ್ಚಿ ತೋರಿಸ್ರಿ ಅವನೊಂದು ಸ್ವಲ್ಪ.
ಭಾಳ ಚಂದ ಐತಿ ಬಿ ಅದು.
ಚಂದ ಅದಮ್ಮ ಹಸಿರು ಸೀರೆ, ಮಸ್ತ್ ಅದ ರೀ.
ಹ್ಞೂ ಹ್ಞೂ ಹೌದಾ?
ಅದ
ಹ್ಞೂ ನೋಡ್ರಿ,
ನೋಡು, ಮಸ್ತ್ ಅದಾವ.
ಅದು ಜಂಪರ್ ನೋಡ್ರಿ ಅದು.
ಜಂಪರ್ ಇಲ್ಲಿ ಐತಿ.
ಹ್ಞೂ,
ಬ್ಲೌಸ್
ಅದ ಜಂಪರ್ಗೆ ಬ್ಲೌಸ್ ಬಂದೈತಿ.
ಜಂಪ್ ನಾವು ಹುಟ್ಟಿದ್ದಂಗೆ ಐತಮ್ಮ ಇವತ್ತು ಸೀರೆ, ಚಂದ ಐತ್ರಿ.
ಇದು ಚಂದ ಐತಿ. ಹ್ಞೂ, ಬ್ಲೌಸ್ ಬಂದೈತಿ ಇದಕ್ಕೆ.
ಮಸ್ತ್ ಆಗೈತಿ.
ಮರ್ಚಾಕ್ ಬರಂಗಿಲ್ಲ ಅಂತ ನಾವು ಪೂರ್ತಿ ಬಿಚ್ಚಾಕ್ ಹೋಗಂಗಿಲ್ಲ.
ಹಾಂ, ಬಿಚ್ಚಂಗಿಲ್ರಿ, ಇಷ್ಟಿಷ್ಟ ಬಿಚ್ತೀವ್ರಿ ನಾವು.
ಅವ್ರು ಹಂಗೆ ಮರ್ಚಂಗಿಲ್ಲಲ್ಲ.
ಹೂವಿಗೋ ಎಷ್ಟೊಂದು ಬಂದವ್ರಿ ಸರ್ ಸ್ವಲ್ಪ.
ಸ್ವಲ್ಪ ಸ್ಟೋನ್
ಹ್ಞೂ
ಹ್ಞೂ,
ಗ್ರೀನ್ ಕಲರ್ ಒಂದ್ ಐತಿ ಇದು.
ಹ್ಞೂ ಇದ್ರೊಳಗೆ ಒಂದು ಬಿಚ್ಚಿರಮ್ಮ ಇದನ್ರಿ, ಯಾವ್ದಾರ ಒಂದು. ಎಲ್ಲ ಸೇಮ್ ಅದಾವ ನೀವು ಡಿಸೈನ್ ಅದಿಲ್ಲ?
ಹ್ಮ್
ಹೌದು, ಎಲ್ಲ ಸೇಮ್ ಅದಾವ ಡಿಸೈನ್.
ಹ್ಞೂ
ಇದ ಒಂದು ಬೇರೆ ಐತೆ ಡಿಸೈನ್, ಏನು ಸೇಮ್ ಅದಾವ ಗೊತ್ತಿಲ್ಲ.
ಡಿಸೈನ್ ಸೇಮ್ ಅದ.
ಇದೊಂದು ಬಿಚ್ಚ.
ಇದಾ
ಹ್ಞೂ ಕರೆಂಟ್ ಹೋಗಿತ್ತನ?
ಹೋಗಿತ್ವಾ?
ಈಗ ಎಷ್ಟು ಬೆಳಕು ಬಿತ್ತಲ್ಲ ಅದಕ್ಕಂದೆ ನಾನು ಮತ್ತೆ.
ಹಾ ಇಲ್ಲ ಇಲ್ಲ, ಕರೆಂಟ್ ಹೋಗೈತಿ, ಆಗಲೇನ ಹೋಗೈತಿ.
ಈಗ ಬೆಳಕು ಬರಕತ್ ನಿಮ್ದು. ಅದಕ್ಕೆ ಚಾರ್ಜರ್ ಬರ್ಲಿಪ್ಪಿಂದ ಅಷ್ಟು ಇತ್ತನ ಅದು?
ಹೋಗಿತ್ತು, ಈಗ ಬಂತ. ಈಗಲ್ಲ ಆಗಲೇನ ಬಂದೈತಿ.
ಹ್ಞೂ ಎಷ್ಟು ಚಂದ ಐತಿ ನೋಡು
ಹ್ಞೂ ಹ್ಞೂ ಹೌದ್ರಿ.
ಅದ
ಸೀರೆ. ಕಲರ್ ಭಾಳ ಚಂದ ಐತಿ ಇದು.
ಹಾಂ, ಮಸ್ತ್ ಐತಿ ನೋಡ್ರಿ.
ಕಲರ್ ಭಾರಿ ಐತಿ ಇದು.
ಭಾರಿ ಕಾಣ್ತೈತಿ ಅದು.
ಉಟ್ಕೊಂಡು ಹೊರಗೆ ಹೋದಂತ ಅಷ್ಟು ಚಂದ ಐತಿ ಇದು.
ಹ್ಞೂ
ಲೈಟ್ ಕಲರ್ ಇಷ್ಟ ಆಗೋರಿಗೆ ಲೈಟ್ ಕಲರ್ ಇರ್ತೈತೆ.
ಲೈಟ್ ಕಲರ್ ಇಷ್ಟ ಆಗಾಕ ಚಲೋ ಇದು.
ಅರ್ಬಟ್ ಬೇಡ ಅಂತ ಹೇಳಿ ಅಂತಾರಲ್ರಿ.
ಅರ್ಬಟ್ ಬೇಡ, ಲೈಟ್ ಕಲರ್ ಇದ್ರೆ ಚಲೋ ನೋಡಿದು.
ಹಾಂ, ಕರೆಕ್ಟಾಗಿ ಹಾಕಿ ಮನ್ನ.
ಹ್ಮ್ ಹಿಂಗೆ ಹಿಂಗೆ ಹಾಕ್ಬಿಡೋದು ಮತ್ತೆ
ಇದನ್ನ ಬಿಚ್ಚಿರಿ, ಇದನ್ನ ಹಸ್ರದ ಎಂಬ್ರಾಯ್ಡ್ರಿ ಇದ್ದದ್ದು ನೋಡ್ರಿ ಅದು ಸಾರಿ.
ಇದನ್ನ.
ಹ್ಞೂ
ಎಷ್ಟು ಮೆತ್ತಗೈತಿ ನೋಡು, ಫುಲ್
ಹ್ಞೂ, ಮೆತ್ತಗೈತ್ರಿ ಸೀರೆ.
ಮೆತ್ತಗೈತಿ ನೋಡಿ.
ಮೆತ್ತಗೈತ
ಹೌದಾ? ನೋಡುವ, ಮಸ್ತ್ ಐತಿ ನೋಡಿ.
ನೋಡ್ರಿ ಪನ್ನನ್ ಹೆಂಗದ ನೋಡಮ್ಮ ಸೀರೆ.
ಹ್ಞೂ ಪನ್ನ ಭಾರಿ ಇದಾವೆ.
ಅದ, ಫುಲ್
ಹ್ಞೂ ನೋಡ್ರಿಪ್ಪ,
ಅದ ಪನ್ನ ಮಸ್ತ್ ಅದಾವ.
ಮೆತ್ತಗೈತದ,
ಎಷ್ಟು ಚಂದ ನೋಡ್ರಿ.
ಹಿಂಗೈತಿ
ಹ್ಞೂ ಚಂದ ಐತಿ ನೋಡಿ ಸೀರೆ. ಅದ ಭಾಳ ಚಂದ ಐತಿ.
ಅದ. ಡಿಸೈನ್ ನೋಡಿ, ಮತ್ತೆ ಎಂಬ್ರಾಯ್ಡ್ರಿ
ಸೆರಗನ ಅಷ್ಟು ಚಂದ ಇದಾವ್ರಿ ಅವು.
ಹ್ಞೂ
ಮಸ್ತ್ ಬಂದಾವ.
ಅದ ತಮ್ಮರ್ ಹೇಳಿದ್ರಲ್ರಿ, ಏ ಏನು ಮನ್ಸಿಗೆ ಬಂತ್ರಿ ನಮ್ಮ ಅಮ್ಮಾಗ ಸೀರೆ ನಿಮ್ದು ಅಂತಂದು ಹೇಳ್ತಾರೆ.
ಹ್ಞೂ
ಇಂಥದ್ದು ಕಾಟನ್ ಸೀರೆ ಅವ್ರ ಅಮ್ಮಾಗ ತೊಗೊಂಡಿದ್ರಿ, ತಮಗೆ ಬೇರೆ ತೊಗೊಂಡಿದ್ರಮ್ಮ.
ಹೌದಾ? ಹ್ಞೂ ಹ್ಞೂ
ಒಟ್ಟ ನನ್ನ ಕಡೆ ಇದು ಸೀರೆ ಇದು ಮಾಡಿದ್ ನೋಡ್ರಿ, ಆರು ಸೀರೆ ರೀ. ಡೈಲಿ ಹಾಂ ಡೈಲಿ ವೇರಿಯನ್ ತೊಗೊಂಡ್ರಿ.
ಫಸ್ಟ್ ಒಂದು ಅವ್ರ ಮಾಡ್ಯಾರ.
ಉಟ್ಕೊಂಡು ಹೋದ್ರಾಗ ಹಾಂ
ಡಿಸೈನ್ ಸೂಪರ್ ಐತದ,
ಹ್ಞೂ
ಟೌನ್ ವರ್ಕ್ ಐತಿ.
ಹೌದ್ರಿ, ಮಸ್ತ್ ಐತಿ.
ಹ್ಞೂ
ಚೆನ್ನಾಗಿ ನೋಡಿ
ಹ್ಞೂ ನೋಡೊಂದು ಸೆರಗ ಭಾರಿ ಐತಿ ನೋಡ್ರಿ.
ಹೌದಾ? ಸೆರಗ್ ಭಾರಿ ಐತಿ ನೋಡು. ಜಂಪರ್ ಬಂದೈತಿ.
ಹ್ಞೂ ಜಂಪರ್ ಇರ್ತಾವಮ್ಮ.
ಹ್ಞೂ ಮಸ್ತ್ ಅದಾವ.
ಅದು ವಿತ್ ಜಂಪರ್ ಅಂತಂದಿದ್ವು ಅಂತ ಇವು ಇಂಥ ಸೀರೆ ಒಳಗ ಎಂಥ ಸೀರೆ ಒಳಗ ನಾವು ವೈಟ್ ಸೀ ವೈಟ್ ಜಂಪರ್ ಏನಂತಂದು ಹೇಳಿದ್ ಎಲ್ಲರೂ ಕಮೆಂಟ್ ಮಾಡಿ ಹೇಳಿದ್ರು ನಮಗೆ ಪಾಪ, ಹಂಗಲ್ರಿ ಅದು ಹಿಂಗೆ ಅಂತ ಅಂದ.
ಹ್ಞೂ
ನಮಗೆ ಗೊತ್ತಾಗಲ್ಲ, ಒಂದು ವರ್ಡ್ ವರ್ಡ್ಸ್ ಏನ್ರಿ ಅವು ತಪ್ಪಿಡ್ತೀವಿ ನಾವು.
ಹ್ಞೂ
ಇದೊಂದು ಮಸ್ತ್ ಐತೆ ಕಲರ್. ಆಮೇಲೆ ಇದು ನೋಡಿ,
ಮತ್ತೆ ತಗೊಂಡ್ಯಾರ ಸೀ ನೀನು ಅದನ್ನ? ಅದಕ್ಕೆ ವೈಟ್ ಬ್ಲೌಸ್ ಇಲ್ಲ.
ಇದು ನೋಡಿ.
ಹ್ಞೂ
ಕೊಟ್ಟು ಕಳ್ಸೇಶದೇನ. ಹಾ, ಸಣ್ಣ
ಇಲ್ಲ, ಅಯ್ಯ ಇಲ್ಲ ಇಲ್ಲ ಇಲ್ಲ, ನಾವು ಇದು ಬೇರೆದವ್ರಿಗೆ ಇದು ಮಾಡಿದ್ವಳ ಅದನ್ನ.
ಹ್ಞೂ ಚಂದ ಐತಿ ನೋಡಿ.
ಏನ್ ಮಾಡಿದ್ವಿ?
ಸಣ್ಣ ಅಪ್ಪ ಓದಾಳ ಬಿಳಿ ಜಂಪರ್ ಅಂತ ಈಕಿ. ಇಲ್ಲ ಅಮ್ಮ ಬೇಡ ಅಂತಂದು ಹೇಳಿದ್ರು, ಮೊದಲು ಮಾರಿ ಆಮೆ ಕಡೆ ತೊಗೊಂತೇನ್ರಿ ಅಂತಂದು. ಹ್ಞೂ ನೋಡಿದ್ದು ಇದು ನೋಡ್ರಿ ಸರಿಗೆ ಎಷ್ಟು ಐತಿ.
ಹ್ಞೂ ಚಂದ ಐತಿ ನೋಡ್ರಿ, ಭಾರಿ ಐತಿ ನೋಡು.
ಮಸ್ತ್ ಐತಿ.
ಹ್ಞೂ ಬ್ಲೌಸ್ ಅಂತ ಐತಿ ಏನು ಅದ್ರಾಗ ರೀ, ಅಂಥದ ಬಂದಿರ್ತೇನ.
ಬ್ಲೌಸ್ ಇಲ್ಲ ಐತಿ ನೋಡಿ, ಜಂಪರ್
ಹ್ಞೂ
ಎಲ್ಲೈತೆ ನೋಡಿ
ಅದಾವ.
ಅಲ್ಲೈತೆ ನೋಡ್ರಿ. ಹೌದು.
They ಬಂದೈತಿ ನೋಡಿ.
ಹ್ಞೂ
ಹೌದಾ?
ಡಾಟ್ ಡಾಟ್ ಟೈಪ್ ಅದ, ಮಸ್ತ್
ಹೌದಾ?
ಹೌದ್ರಿ,
ಐತಿ.
ದರಿನೂ ಬಂದೈತಿ, ಬ್ಲೌಸ್ ಬಂದೈತಿ.
ಬ್ಲೌಸು ಬಂದೈತೆ ನೋಡ್ರಿ, ಮಸ್ತ್ ಐತಿ, ಶೈನಿಂಗ್ ಐತಿ ನೋಡ್ರಿ ಅದು.
ಮಸ್ತ್ ಐತಿ. ಹ್ಞೂ ಇದನ್ನ ಹಾಕ್ಬ ಇದನ್ನ.
ಮಸ್ತ್ ಐತಲ್ಲ ಸೀರೆ ಇದು.
ಹ್ಞೂ ಸೂಪರ್ ಐತಮ್ಮ, ಭಾರಿ ಅದ ಬಿಡು.
ನೋಡಿ ಕಾಟನ್
ಕಾಟನ್ ಸೀರೆ. ಹ್ಞೂ ಬೇಸಿರಿಮ್ಮ ಕಾಟನ್ ಸೀರೆ.
ಹೌದಾ?
ಹ್ಞೂ ನಿನ್ನೆ ಒಬ್ಬರಿಗೆ ಎರಡು ಬೇಕಾಗಿದ್ವು ಅವು, ಅವು ಕಲರ್ ಹೋಗ್ಬಿಟ್ಟಿದ್ವು ರೀ.
ಎಷ್ಟು ಚಂದ ಐತಿ ನೋಡು ಕಲರ್. ಹ್ಞೂ
ಅಂಥವು ಕಲರ್ ಇದ್ದಿಲ್ಲ ಅವ್ರು ಕೇಳ್ದಂಥವು.
ಹ್ಞೂ
ಮತ್ತೊಬ್ರು ಕೇಳಿದ್ರು, ಅವ್ರಿಗೆ ಅಂಥ ಕಲರ್ ಸಿಗಲ್ರಿ ಒಂದು ಕಲರ್.
ನೋಡು
ಸೇಮ್ ಕಲರ್ ಕೇಳ್ತಾರಾ?
ಹ್ಞೂ ನೋಡ್ರಿ ಡೆಲಿವರಿಗೆ.
ಚಂದ ಅದ ನೋಡು. ಇಂಥದ ನಸ್ಕಿನ ತಗೊಂಡಿದ್ದು.
ಹಾಂ ಊಟ ಆಮೇಲೆ ಫೋಟೋ ಬಿಟ್ಟಾಡ್ರಿ ನನಗೆ ಆಕಿ ಉಟ್ಕೊಂಡದ್ದು.
ಹ್ಞೂ ಹೌದು.
ಮಸ್ತ್ ಅದ ಈ ಸೀರೆ.
ಹ್ಞೂ
ಹಾಗಂತ ಹಾಗ ಹಾಂ ತಾಯಿ ಮ್ಯಾಗ
ಮತ್ತೆ ಹಾಳಾಗಿ ಹಾಕಿ ಬಿಡು.
ಹಾಕೈತೆ ಬಿಡಮ್ಮ ಕರೆಕ್ಟಾಗಿ.
ಹಾಕ್ರಿ ಅದನ್ನು. ಐತಿ ಇನ್ನೊಂದು.
ಎಂತ ಮಡಿಮ್ಮ ಐತೆ ನೋಡ್ರಿ ಮಡಿ, ಅದೊಂದ
ಅಯ್ಯಕ್ ಮೈ ಕಿಚ್ಚ
ಹ್ಞೂ ಇನ್ನೊಂದು.
ಉಳ್ದದ್ರಿ. ಆರಿಪ ತೊಗೊಂಡಾಡ್ರಿ ಅಂತ ಅದ್ರೊಳಗೆ ರೀ. ಅಂಥದ ಸೇಮ್ ಇದ್ವಲ್ರಿ ಎರಡು.
ಹ್ಞೂ
ಆರಿಪ ಒಂದು ತೊಗೊಂಡಾಡ್ರಿ, ಅದೊಂದು ಐತ್ರಿ.
ಆಗ ಜಾಮ
ಒಂದು ಹೋತ್ರಿ, ಮತ್ತೆ ಹೋಗಿ ಮುಟ್ತಂತ್ರಿ ಅವ್ರಿಗೆ. ಎಷ್ಟು ಚಂದ ಐತ್ರಿ ಸೀರೆ ಅಂತಂದ್ರಿ. ಕುಷ್ಟಿಗೆನೆ ಯಾವ್ದೋ ಊರಿಗೆ ಹೋಗಿ ತೊಗೊಂಡಾರ ನೋಡ್ರಿ ಅವ್ರು. ಯಾವ್ದೋ ಊರು ಐತವ ಅದು ಒಟ್ಟು.
ಅದ ನೀಲಿ ಮಡಿ ಕೇಳಾತಿಲ್ಲ.
ಹ್ಞೂ ಪಿಂಕ್ ಇಂದಿತ್ತಲ್ಲ, ಪಿಂಕ್ ಹೌದಿಲ್ರಿ, ಅದನ್ನ ಕೇಳಿದ್ರದಿಲ್ಲ ನೀವು.
ಇದು ಇದ್ರೊಳಗ್ ನೀಲಿ ಇತ್ತಲ್ಲ, ನೀಲಿ
ಇದ್ರೊಳಗೆ ಇತ್ತು.
ನೀಲಿ ಅಯ್ಯ ಅದು ಹೋತ್ರಿ, ಗದಗ್ನವ್ರಿಗೇನು ಹೋತ್ರಿ ಅದು.
ಅದು
ಗದಗ್ನವ್ರ ಆಡ್ರಿ, ಅವ್ರಿಗೆ ಹಾಕಿ ಬಂದಿರಿ ನಿನ್ನ ಹೋಗಿ.
ಇಂಥವ ದಡಿ ನೋಡು ಸೀರೆ.
ಹ್ಞೂ ಹೌದ್ರಿ, ಭಾರಿ ಚಂದ ಚಂದ ಬಂದಾವ ಈಗ ರೀ, ಮಸ್ತ್ ಬಂದಾವ ನೋಡ್ರಿ.
ಹ್ಞೂ
ಇಷ್ಟು ಕಲರ್ ಅದಾವ ರೀ. ನಿಮ್ಗೆ ಯಾವುದಾದ್ರು ಬೇಕಂತ ಹೇಳಿದ್ರನ ಕಡಿಮೆ ಮಾಡಿ ಕೊಡತ್ತೀವಿ ರೀ. ತಗೊಳ್ರಿ ನೀವು ಸ್ಕ್ರೀನ್ ಶಾಟ್ ಹೊಡೆದು ಹೊಡೆದು ಕಳಿಸ್ರಿ ನಮ್ಗೆ ಪಟ ಪಟ ಅಂತ ಅಂದು.
ಅದ ಇಷ್ಟು ಕಲರ್ ಅದಾವ.
ಹ್ಞೂ ಇಷ್ಟು ಕಲರ್ ಅದ ನೋಡ್ರಿ ನೋಡ್ರಿ ಅದೇ.
ಇದು ಭಾಳ ಚಂದ ಐತೆ.
ಹ್ಞೂ ಚಂದ ಐತಮ್ಮ ಅದು ಒಂದು ಭಾರಿ ಐತ್ರಿ ಅದು.
ಮಸ್ತ್ ಐತೆ ಕಲರ್, ಸೂಪರ್ ಐತೆ ಕಲರ್.
ಡಿಸೆಂಬರ್ ಕಲರ್ ಭಾಳ ಚಂದ ಐತೆ.
ಯಾವ್ದಾದ್ರು ಬೇಕು
ನೀವು ಉಟ್ಕೊಂಡ್ ತಗೋರಮ್ಮ ಅದನ್ನ ರೀ.
ನಾವಲ್ವಾ ನಾವಲ್ವಾ ನಾವಲ್ವಾ.
ಅಯ್ಯ ಕಾಟನಿಂದ ಐತಮ್ಮ ಅದು, ಚಂದ ಆಕೈತ್ರಿ ಅದು ನೋಡ್ರಿ. ಏ ಇದೊಂದು ಇಡಮ್ಮ, ಇದಾಲ ಅರ್ಶಿ ಸರ್ಸಿ ಅಂತ ತೋಡ್.
ನೋಡತ್ತಾಳಿಗೆ ಪಾಪ.
ಹ್ಞೂ ಹ್ಞೂ ಇಷ್ಟು ಕಲರ್ ಅದ ನೋಡ್ರಿ.
ಹ್ಞೂ ಮತ್ತೆ ಯಾವ್ದಾದ್ರು ಸೀರೆ ಬೇಕು ಅಂತ ಹೇಳಿದ್ರೆ ನನಗೆ ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ಪಿಗೆ ಸೆಂಡ್ ಮಾಡಿರಿ, ನಂಬರ್ ಬಿಟ್ಟಿರ್ತೀವಿ. ನಾನು ಹೇಳ್ತೇನೆ ರೀ ರೇಟ್ ಎಷ್ಟು ಅಂತ ಹೇಳಿ ಅದ್ರದ್ದು.